ಸಿನಿಮಾ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಹೊರಗಡೆ ಬಂದಿದೆ, ಅದ್ರ ಬಗ್ಗೆ ನೀವು ಮಾತಾಡೋದಾದ್ರೆ ಈಗ ಜನಗಳ ಮಧ್ಯೆ ಕೂತು ನೀವು ನೋಡ್ಬೇಕಂದ್ರೆ ಹೇಗೆ ಅನಿಸ್ತಾ ಇದೆ?
ಹಾಂ, ಅಲ್ಲ, ಆ್ಯಕ್ಚುಲಿ ಇದು ಸಿನಿಮಾ ಇದು ಬಂದ್ಬಿಟ್ಟು ನಿಮಗೆ ಮಕ್ಕಳು ಸಿನಿಮಾ, ಮಕ್ಳಿಗೆ ತುಂಬ ಇಷ್ಟ ಆಗೋಂಥ ಸಿನಿಮಾ ಇದು. ಸ್ಕೂಲ್ ರಾಮಾಯಣ ಹೆಸರು ಟೈಟ್ಲಲ್ಲೇ ಇದೆ. ಹಾಗಾಗಿ ಇದು ಒಂದು ಹಳ್ಳಿ ಸೊಡ ಸೊಬಗು ಎಲ್ಲ ಮಿಕ್ಸ್ ಆಗಿಬಿಟ್ಟು ಇರೋ ಅಂಥ ಒಂದು ಹಳ್ಳಿನಲ್ಲಿ ಇರೋ ಅಂಥ ಒಂದು ಶಾಲೆ ನಿಮಗೆ ಹೇಗೆ ನಡೆಯುತ್ತೆ. ಗೌರ್ಮೆಂಟ್ ಸ್ಕೂಲ್ ಆಗಿದ್ರೆ ಪ್ರೈವೇಟ್ ಸ್ಕೂಲ್ನೇ ಏನಕ್ಕೆ ಆಯ್ಕೆ ಮಾಡ್ಕೊತಾರೆ, ಗೌರ್ಮೆಂಟ್ ಸ್ಕೂಲು ಕೂಡ ಉದ್ಧಾರ ಆಯಿತು ಅಂದರೆ ಚೆನ್ನಾಗಿ ಡೆವಲಪ್ ಆಯಿತು ಅಂತಂದರೆ ಯಾವ್ಯಾವ ಥರ ನೀವು ಅಲ್ಲಿ ಮಕ್ಕಳನ್ನ ಓದಿಸ್ಬೋದು, ಇದೆಲ್ಲ ಕೂಡ ಈ ಸಿನಿಮಾನಲ್ಲಿ ಇದೆ. ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ. ಪುಟ್ ಪುಟಾಣಿ ಮಕ್ಕಳು, ಸ್ಕೂಲ್ ಹುಡುಗರುಗಳ ತುಂಬ ಇಷ್ಟ ಆಗುತ್ತೆ. ಅದು ಟ್ರೈಲರ್ ನೋಡಿದಾಗೆಲ್ಲ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಇದೆ.
ಸರ್, ಮುಖ್ಯವಾಗಿ ಆಡಿಯನ್ಸ್ ಯಾಕೆ ಸಿನಿಮಾ ನೋಡಬೇಕು ಅಂತ ಒಂಚೂರು ಡೆಪ್ತಾಗಿ ಏನಾದ್ರು ಹೇಳ್ಬೋದಾ ಆನ್ಲೈನ್?
ಆಡಿಯನ್ಸು ಮೇಯ್ನ್ ಇವಾಗ ಪ್ರೈವೇಟ್ ಸ್ಕೂಲ್ಸ್ಗೆ ಸೇರಿಸ್ತಾರೆ ಮಕ್ಕಳನ್ನ, ಓಕೆನಾ? ಪ್ರೈವೇಟ್ ಸ್ಕೂಲ್ಸ್ಗೆ ಏನಕ್ಕೆ ಸೇರಿಸ್ತಾರೆ ಮಕ್ಕಳನ್ನ?
ಗೌರ್ಮೆಂಟ್ ಫೆಸಿಲಿಟಿ ಅಷ್ಟಿರಲ್ಲ ಅಂತ.
ಗೌರ್ಮೆಂಟ್ ಫೆಸಿಲಿಟಿ ಏನಿಲ್ಲ ಪ್ರೈವೇಟ್ ಸ್ಕೂಲಲ್ಲಿ, ಓಕೆನಾ? ಗೌರ್ಮೆಂಟು ಕರೆಕ್ಟಾಗಿ ಹ್ಯಾಂಡ್ ಓವರ್ ತಗೊಂತು ಅಂತಂದರೆ ಪ್ರೈವೇಟ್ ಸ್ಕೂಲ್ ಏನು ನಡೀತಿದೆ ಅದರದ್ದು ಎರಡರಷ್ಟು ಮಾಡ್ಬೋದು ಗೌರ್ಮೆಂಟ್ ಸ್ಕೂಲ್ನ. ಆ ಥರ ನಿಮಗೆ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಎಜುಕೇಷನ್ ಕಲ್ಸೋದಾಗಿರ್ಬೋದು. Education is basic way. ಇವಾಗ ಫಾರ್ ಎಕ್ಸಾಂಪಲ್ಲು ಒಂದು ಎಲ್ಲದಕ್ಕೂ ಒಂದೊಂದು ಟ್ಯಾಲೆಂಟ್ಸ್ ಇರುತ್ತೆ ಮಕ್ಕಳಲ್ಲಿ. ಮಕ್ಕಳಿಗೆ ಅಂತ ಬಂದರೆ ಎಲ್ಲ ಮಕ್ಳಿಗೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಎಲ್ಲರಿಗೂ ಎ ಫಾರ್ ಆ್ಯಪಲ್ಲೇ ಬಿ ಫಾರ್ ಬಾಲೆ ಅಂತ ಕಲ್ಸ್ಕೊಡೋದ್ರ ಬದಲು ಆ ಟ್ಯಾಲೆಂಟನ್ನು ಹುಡುಕ್ಬಿಟ್ಟು ಅವ್ರಿಗೆ ಎಜುಕೇಷನ್ ಕೊಟ್ಟರೆ ಅವರು ಬೇರೆ ಥರ ಎಲ್ಲರೂ ಒಬ್ರೊಬ್ರು ಟ್ಯಾಲೆಂಟೆಡ್ ಪೀಪಲ್ಸ್ ಆಗ್ತಾರೆ ಅಂತ ಅಂದ್ಬಿಟ್ಟು ಆ ಥರ ಇದೆ.
ಆಕ್ಚುಲಿ ಸಿನಿಮಾ ಮೂರು ಗಂಟೆ ಇದೆ ಅಂತ ಕೇಳ್ಪಟ್ವಿ, ಬಟ್ ಅದು
ಹೌದು, ಮೂರು ಗಂಟೆ ಇಲ್ಲ, ಎರಡು ಎರಡು ಮುಕ್ಕಾಲು ಅವರ್ ಇದೆ.
ಸ್ವಲ್ಪ ಲೆಂತ್ ಜಾಸ್ತಿ ಆಯ್ತು ಅಂತ.
ಇಲ್ಲ, ಕತೆಗಷ್ಟು ಬೇಕಾಗಿತ್ತು ನಿಮಗೆ. ಎಲ್ಲ ಈ ಕಡೆ ಹಳ್ಳಿನೂ ತೋರಿಸ್ಕೊಂಡು ಈ ಕಡೆ ಸ್ಕೂಲು ತೋರಿಸ್ಕೊಂಡ್ಬಿಟ್ಟು ಎಲ್ಲದನ್ನು ನಾವು ತೋರಿಸ್ಕೊಳ್ತಾ ಹೋದಾಗ ಒಂದು ಊರು ಫುಲ್ ತೋರಿಸ್ತಾ ಹೋಗ್ತೀನಿ. ಇವಾಗ ಒಂದೇ ಒಂದು ಟಾಪಿಕ್ ಬರೀ ಸ್ಕೂಲ್ ಅಂತ ಇಟ್ಕೊಂಡಾಗ ನೀವು ಅಷ್ಟಷ್ಟಲ್ಲೇ ಆಟ ಆಡ್ಬೋದು. ಇಡೀ ಊರಿಗೆ ಒಂದು ಸ್ಕೂಲು ಕರೆಕ್ಟಾಗಿ ರನ್ ಆಗಲಿಲ್ಲ ಅಂತಂದರೆ ಆ ಊರು ಕೂಡ ಹೇಗಿರುತ್ತೆ ಆ ಸ್ಕೂಲ್ ಜೊತೆಗೆ ಅಂತ ಅಂದ್ಬಿಟ್ಟು ಒಂದು ಬಾಂಧವ್ಯ ಇರುತ್ತೆ. ಅದು ಕೂಡ ಈ ಹಳ್ಳಿ ಸ್ಕೂಲ್, ಒಂದು ಹಳ್ಳಿನಲ್ಲಿ ಆ ಸ್ಕೂಲ್ ಇದೆ ಅಂತಂದರೆ ಅದು ಬಾಂಧವ್ಯ ಇರುತ್ತೆ. ಒಂದೇ ಸ್ಕೂಲ್ ಇದೆ ಅಂತಂದಾಗ ಅದನ್ನು ತೋರಿಸ್ಬೇಕು ಅಂದಾಗ ಅಷ್ಟು ಲೆಂಗ್ತ್ ಆಗೇ ಆಯಿತು. ಅದು ಸ್ಕ್ರಿಪ್ಟಿಗೆ ಅಷ್ಟು ತಗೊಂತು ಟೈಮು.
ಸರ್, ಯಾವಾಗ ಶುರುವಾಗಿದ್ದು ಇದು ಕತೆ?
ಇದು ಕತೆ ನಾವು ಮಾಡಿದ್ದು ಆ್ಯಕ್ಚುಲಿ ಕೊರೋನಾ ಮುಗ್ದಿದ್ದಾದಮೇಲೆ. ಸೆನ್ಸರ್ ಬಂದ್ಬಿಟ್ಟು ಟ್ವೆಂಟಿ ಟೂನಲ್ಲೇ ಆಗಿತ್ತು. ಅದಾಗಿದ ಮೇಲೆ ಇವಾಗ ರಿಲೀಸು ಪ್ಲ್ಯಾನ್ ಮಾಡಿ.
ಶೂಟಲ್ಲಿ ಎಲ್ಲೆಲ್ಲ ಆಯ್ತು ಸರ್?
ದೊಡ್ಡಬಳ್ಳಾಪುರ ಎಲ್ಲ, ದೊಡ್ಡಬಳ್ಳಾಪುರ ಎಲ್ಲ ಆ ಕಡೆ ಸೈಡು, ಜಕ್ಕಲ್ಮಡುಗು, ದೊಡ್ಡಬಳ್ಳಾಪುರ ಈ ಕಡೆ ಸೈಡ್ ಆಗಿದೆ.
ಸರ್, ಈಗ ಒಂದಷ್ಟು ಕಲಾವಿದರು ಹೊಸಬ್ರಾಗಿದ್ರೆ ಇನ್ನೊಂದಷ್ಟು ಕಲಾವಿದರು ಏನಾದ್ರು ನಿಮ್ಮ ಸಿನಿಮಾದಲ್ಲಿ ಇದ್ದಾರಾ? ಹೇಗೆ, ಯಾರ್ಯಾರು ಇದ್ದಾರೆ?
ಹೌದು, ಖಂಡಿತವಾಗ್ಲೂ ಎಲ್ಲ ರೆಕಗ್ನೈಸ್ಡ್ ಕಲಾವಿದರು, ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಫಾರ್ ಎಕ್ಸಾಂಪಲ್ ಮೂಗ್ ಸುರೇಶ್ ಸರು, ಆಮೇಲೆ ಅಪೂರ್ವ ಮೇಡಮು, ಅದಾದಮೇಲೆ ದೊಡ್ಡರಂಗೇಗೌಡರು ಸರು, ಅದಾಗಿದ್ದ ವೆಂಕಟಾಚಲ ಸರು, ಅಂಜನಪ್ಪ ಸರು, ಒಳ್ಳೊಳ್ಳೆ ಆರ್ಟಿಸ್ಟ್ಗಳು ಇದ್ದಾರೆ. ಖಂಡಿತವಾಗ್ಲೂ ನೋಡ್ಬೋದು. ಎಲ್ಲೂ ನಿಮಗೆ ನೀವು ಮೂರು ಅವರ್ ಅಂತ ಕೇಳಿದ್ರಲ್ಲ, ಎಲ್ಲೂ ಆ ಥರ ಬೋರ್ ಆಗಲ್ಲ.
ಇದರಲ್ಲಿ ಇಬ್ರು ಕೋಆರ್ಡಿನೇಷನ್
ಕೋಆರ್ಡಿನೇಷನ್ ಅಂತಂದರೆ ಇಬ್ರು ಜೊತೆಗೆ ಸೇರ್ಬಿಟ್ಟು ಮಾಡಿರೋದು. ಇಬ್ರದ್ದು ಏನೇನಿದೆ ಎಲ್ಲ ಇಬ್ಬರು ಸೇರ್ಬಿಟ್ಟು ಡಿಸ್ಕಸ್ ಮಾಡ್ಬಿಟ್ಟು ಎಫರ್ಟ್ ಮಾಡಿಬಿಟ್ಟೆ ಮಾಡಿರೋ ಅಂತ ಸಿನಿಮಾ ಇದು. ಇಲ್ಲಿ ನಮ್ಮದು ಅವ್ರದ್ದು ಅಂತ ಅಂದ್ಬಿಟ್ಟು ಯಾವತ್ತೂ ತಾರತಮ್ಯ ಮಾಡಿಲ್ಲ. ಅದನ್ನು ಕ್ಲೀನಾಗಿ ನಾವು ಮಾಡ್ಕೊಂಡು.
ಸರ್, ಇನ್ನು ಈ ಸಿನಿಮಾ ಏನಾದರೂ ಬೇರೆ ಯಾರಿಗಾದ್ರೂ ತೋರಿಸೋ ಒಂದು ಏನಾದರೂ ಪ್ಲಾನ್ ಇದೆಯಾ, ಹೇಗೆ ಅಂತ?
ಅಂದರೆ ಯಾ ಯಾರಿಗೆ ಯಾರು
ಸ್ಕೂಲ್ ಮಕ್ಕಳಿಗೆಲ್ಲ ಏನಾದ್ರು?
ಸ್ಕೂಲ್ ಮಕ್ಳಿಗೆ ತೋರಿಸೋದು.
ಸ್ಕೂಲ್ ಮಕ್ಕಳದು ಪ್ಲ್ಯಾನ್ ಇವಾಗ ಏನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ಮಾ ಆ್ಯಕ್ಚುಲಿ ಅಲ್ಲಿ ಯಾವ್ದನ್ನ ಈ ಕಡೆ ಹಳ್ಳಿ ಸ್ಕೂಲ್ ಕಡೆ ನೋಡಿದ್ರೆ ಇದಾಗುತ್ತೆ. ಇಲ್ಲೆಲ್ಲ ನೀವು ಸ್ಕೂಲ್ಗೆ ಅಂತಂದರೆ ಅದು ಪ್ರ ತುಂಬ ಕಮರ್ಷಿಯಲ್ ಆಗ್ಬಿಡುತ್ತೆ. ಹಾಗಾಗಿ ನಾವೆಲ್ಲೋ ಅಪ್ಲೈ ಮಾಡೋಕೆ ಹೋಗಿಲ್ಲ.
ಓಕೆ ಸರ್, ಸರಿ ಸರ್, ಇದೆ ಸರ್.
ಸಂತೋಷ್ ಆರ್ಯ ಅಂತ ನನ್ನ ಹೆಸರು. ವೇದ್ ಜೊತೆ ಆ್ಯಕ್ಚುಲಿ ನಾವಿಬ್ಬರು ಫ್ರೆಂಡ್ಸು, ಒಂದೇ ಟೈಮಲ್ಲಿ ಇಂಡಸ್ಟ್ರಿ ಬಂದಂಥವ್ರು. ಅವರು ಎಡಿಟಿಂಗು, ಟೆಕ್ನಿಷಿಯನು ಆ ಡಿಪಾರ್ಟ್ಮೆಂಟ್ಗೆ ಹೋಗಿದ್ರು, ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ವಿ. ಕೊನೆ ಒಂದಿನ ಇಬ್ಬರು ಸೇರಿಬಿಟ್ಟು ಈ ಥರ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಬಿಟ್ಟು ಹೇಳಿದ್ವಿ. ಅವ್ರು ನನ್ನನ್ನೇ ಹುಡ್ಕೊ ಬಂದರು, ಕತೆ ಎಲ್ಲ ಕೇಳಿದ್ರು. ಕತೆ ಎಲ್ಲ ಕೇಳ್ಬಿಟ್ಟು ಇದು ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಜೊತೆ ಕೈ ಜೋಡಿಸಿದ್ರು. ಆ್ಯಕ್ಚುಲಿ ಇದರಲ್ಲಿ ನಾನು ಮುಖ್ಯ ಪಾತ್ರಧಾರಿಯಾಗೂ ಸಹ ನಟಿಸಿದ್ದೀನಿ ಇದರಲ್ಲಿ. ಯಾಕಂದರೆ ಮೇಷ್ಟ್ರು ಕ್ಯಾರೆಕ್ಟ್ರು ಮಾಡಬೇಕು ಅಂತಂದರೆ ಅದರ ಅನುಭವ ಇರಬೇಕು. ನಾನು ಮೂಲತಃ ಮೇಷ್ಟ್ರೇನೆ, ನಾನು ಮೇಷ್ಟ್ರು ಕೆಲಸ ಮಾಡ್ಕೊಂಡಿದ್ದಂಥವ್ರು. ಇಲ್ಲಿ ಸ್ಕೂಲ್ಸಲ್ಲಿ ತ್ರೀ ಟೈಪ್ಸ್ ಇದೆ. ಒಂದು ಗೌರ್ಮೆಂಟ್ ಸ್ಕೂಲು, ಎರಡನೇದು ಏಡೆಡ್ ಸ್ಕೂಲು, ಮೂರನೇದು ಪ್ರೈವೇಟ್ ಸ್ಕೂಲ್ ಅಂತ ಹೇಳ್ಬಿಟ್ಟು. ಗೌರ್ಮೆಂಟ್ ಸ್ಕೂಲ್ ಅಂತಂದರೆ ಎಲ್ಲ ಫೆಸಿಲಿಟಿ ಗೌರ್ಮೆಂಟಿಂದಲೇ ಬರುತ್ತೆ, ಅಪಾಯಿಂಟ್ಮೆಂಟು ಗೌರ್ಮೆಂಟಿಂದಲೇ ಆಗುತ್ತೆ. ಏಡೆಡ್ ಸ್ಕೂಲ್ ಅಂತಂದರೆ ಫಸ್ಟು ಪ್ರೈವೇಟ್ ಆಗ್ಬಿಟ್ಟು ಆಮೇಲೆ ಗೌರ್ಮೆಂಟ್ ಅಂಡರ್ ಟೇಕ್ ಇದಾಗುತ್ತೆ. ಆವಾಗ ಗೌರ್ಮೆಂಟಿಂದ ಏನು ಬರುತ್ತೆ, ಎಲ್ಲ ಫೆಸಿಲಿಟಿನೂ ಬರುತ್ತೆ. ಪ್ರೈವೇಟ್ ಅಂದರೆ ಪ್ರೈವೇಟ್ ಆರ್ಗನೈಸೇಷನ್ ನಡೆಸ್ತಾ ಇರ್ತದೆ. ಹೀಗಾಗಿ ಈ ಥರ ಏಡೆಡ್ ಸ್ಕೂಲ್ಸು ಎಲ್ಲೆಲ್ಲಿದೆ, ಇಲ್ಲಿ ಈ ಥರ ಅವ್ಯವಸ್ಥೆಗಳು ತುಂಬಾ ಇದೆ. ಬೆಲ್ಲು ಬಿಲ್ಲು ಟೀಚರ್ಸ್ದು ಇವತ್ತು ಕೆಲಸ ಆಗಿರ್ತಕ್ಕಂಥದ್ದು. ಇದನ್ನ ಸ್ವಲ್ಪ ಸರ್ಕಾರ ಈ ಥರ ಪ್ಲ್ಯಾನ್ಸ್ ಮಾಡಿ, ಎನ್ ಜಿ ಒಸ್ ಇದ್ದಾರೆ, ಬೇಕಾದಷ್ಟು ಕಂಪ್ನಿಗಳಿದ್ದಾವೆ. ದೊಡ್ಡಬಳ್ಳಾಪುರದಲ್ಲಿ ಎಜಾಕ್ಸ್ ಅಂತ ಒಂದು ಕಂಪ್ನಿ ಇದೆ. ಈ ಥರ ಗೌರ್ಮೆಂಟ್ ಸ್ಕೂಲನ್ನು ಅವ್ರು ತಗೊಂಡು ತುಂಬ ಡೆವಲಪ್ ಮಾಡಿದ್ದಾರೆ. ಲಾಸ್ಟಲ್ಲಿ ಕ್ಲೈಮ್ಯಾಕ್ಸಲ್ಲಿ ಬರುವಂಥದ್ದು ಅದೇ ಸೀನಲ್ಲಿ ಇರುವಂತಹ ಅದೇ ಸ್ಕೂಲೇ. ತುಂಬ ಅದು ಗೌರ್ಮೆಂಟ್ ಸ್ಕೂಲ್ ಅಂತ ಅನ್ಸೋದೇ ಇಲ್ಲ, ಆ ಥರ ಮಾಡಿದ್ದಾರೆ. ಇದನ್ನು ಗೌರ್ಮೆಂಟು ಈ ಥರ ಸ್ಕೂಲ್ಸ್ನೆಲ್ಲ ಸ್ವಲ್ಪ ಫೈಂಡ್ ಔಟ್ ಮಾಡಿ ಸ್ವಲ್ಪ ಏನೋ ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಈ ಸಿನಿಮಾ ಮೂಲಕ ಹೇಳ್ತಾ ಇದ್ದೀನಿ.